ಸ್ನೇಹಿತರೆ, ಜ್ಞಾನಪೀಠ ಪ್ರಶಸ್ತಿಗಳು ಕರ್ ಕನ್ನ ಕನ್ನಡ ಭಾಷೆಗೆ ಎಂಟು ಜ್ಞಾನಪೀಠ ಪ್ರಶಸ್ತಿಗಳು ಲಭಿಸಿವೆ. ಪ್ರಥಮವಾಗಿ ಜ್ಞಾನಪೀಠ ಪ್ರಶಸ್ತಿ ಪಡೆದವರು ಕುವೆಂಪು. ಅವರ ಕೃತಿ ಶ್ರೀರಾಮಾಯಣ ದರ್ಶನಂ, ಪಡೆದ ವರ್ಷ ಹತ್ತೊಂಬತ್ತು ನೂರ ಅರವತ್ತೇಳು. ಎರಡನೇದಾಗಿ Da Ra ಬೇಂದ್ರೆಯವರು, ಅವರ ಕೃತಿ ನಾಕುತಂತಿ, ಪಡೆದ ವರ್ಷ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರು. ಮೂರನೇದವರು ಶಿವರಾಮ್ ಕಾರಂತ್, ಅವರ ಕೃತಿ ಮುಖರ್ಜಿಯ ಕನಸುಗಳು, ಪಡೆದ ವರ್ಷ ಹತ್ತೊಂಬತ್ತು ನೂರ ಎಪ್ಪತ್ತೇಳು. ನಾಲ್ಕನೇದವರು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರವರು, ಪಡೆದ ಕೃತಿ ಚಿಕ್ಕ ವೀರ ರಾಜೇಂದ್ರ, ವರ್ಷ ಹತ್ತೊಂಬತ್ತು ನೂರ ಎಂಬತ್ತ್ಮೂರು. ವಿ ಕೃ ಗೋಕಾಕ್ ಅವರು, ಅವರ ಕೃತಿ ಭಾರತ ಸಿಂಧು ರಶ್ಮಿ, ಪಡೆದ ವರ್ಷ ಹತ್ತೊಂಬತ್ತು ನೂರ ತೊಂಬತ್ತು. ಆರನೇದವರು you are Ananthamurthy, ಪಡೆದ ಕೃತಿ ಸಮಗ್ರ ಸಾಹಿತ್ಯ, ಪಡೆದ ವರ್ಷ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕು. ಶ್ ಗಿರೀಶ್ ಕಾರ್ನಾಡ್ ಅವರು ಸಮಗ್ರ ಸಾಹಿತ್ಯ ಕೃತಿ ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ. ಕೊನೆಯದಾಗಿ ಪಡೆದ ಜ್ಞಾನಪೀಠ ಪ್ರಶಸ್ತಿ ಯಾವ್ದು ಯಾವುದಂದರೆ ಚಂದ್ರಶೇಖರ್ ಕಂಬಾರವರು, ಅವರ ಕೃತಿ ಸಮಗ್ರ ಸಾಹಿತ್ಯಕ್ಕೆ ಕೊಡಲಾಗಿದೆ. ಯಾವಾಗ ಕೊಟ್ಟರಂದರೆ ಹತ್ತೊಂಬತ್ತು ನೂರ.